ವರುಣನ ಆರ್ಭಟಕ್ಕೆ ಹಾವೇರಿಯಲ್ಲಿ ನೂರಾರು ಎಕರೆ ಜಮೀನು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ವರದೆಯ ದಡದಲ್ಲಿದ್ದ ನೂರಾರು ಎಕರೆ ಜಮೀನು ಜಲಾವೃತವಾಗಿದೆ. ಹಾಗೆ ವರದಾ ನದಿಯಿಂದ ಶಿವನ ದೇವಸ್ಥಾನ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಹಾವೇರಿ ತಾಲೂಕಿನ ದೇವಗಿರಿಯ ಬಳಿ ಇರುವ ಶಿವನ ದೇಗುಲ ಮುಳುಗಿದ ದೇವಸ್ಥಾನವನ್ನ ನೋಡೋದಕ್ಕೂ ಕೂಡ ಜನರು ಆಗಮನಿಸ್ತಾ ಇದ್ದಾರೆ. ಸೇತುವೆ ಮೇಲೆಯೇ ನಿಂತು ದೇಗುಲವನ್ನ ವೀಕ್ಷಿಸ್ತಾ ಇರುವ ಜನ, ಹೊರಗೆ ಕಾಣಿಸ್ತಾ ಇರುವ ದೇವಸ್ಥಾನದ ಮೇಲಿನ ಸ್ವಲ್ಪ ಭಾಗ ಅಷ್ಟೇ, ಅಂದ್ರೆ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ ದೇವಾಲಯ ಕೂಡ. ಇತ್ತ ನೂರಾರು ಎಕರೆ ಜಮೀನು ಕೂಡ ಜಲಾವೃತಗೊಂಡಿದೆ. ಸೋಯಾಬೀನ್, ಜೋಳ, ಅಡಿಕೆ ಸೇರಿದಂತೆ ವಿವಿಧ ಬೆಳೆಗಳು ನೀರಿನ ರಭಸಕ್ಕೆ ನಾಶವಾಗಿದೆ. ಇನ್ನು ಪ್ರತಿ ವರ್ಷ ನದಿ ತುಂಬಿದಾಗ್ಲೆಲ್ಲ ಈ ಅನಾಹುತ ಇಲ್ಲಿ ಸಂಭವಿಸ್ತಾನೆ ಇರುತ್ತೆ. ಸಾಲ ಸೂಲ ಮಾಡಿ ಬೆಳೆದಿರುವಂತಹ ಬೆಳೆ ನಾಶವಾಗಿದೆ. ಹೀಗಾಗಿ ರೈತರು ಪರಿಹಾರಕ್ಕಾಗಿ ಆಗ್ರಹಿಸ್ತಾ ಇದ್ದಾರೆ. ಜಿಲ್ಲಾಡಳಿತ ಸದ್ಯಕ್ಕೆ ಮುಂದಿನ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ಮುಂದಾಗಿದೆ. ಆದರೆ ಇಷ್ಟೆಲ್ಲ ಆದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಡಲಿಲ್ಲ. ಸೂಕ್ತ ಪರಿಹಾರ ಘೋಷಣೆ ಮಾಡಲೇಬೇಕು ಅಂತ ರೈತರು ಆಗ್ರಹಿಸುತ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.